ಸೇವೆ ಅದು ಈಗಿರ್ತಕ್ಕಂಥ ಸೇವೆಗೆ ಬಹಳ ವ್ಯತ್ಯಾಸ ಅದ. ಭಾಳ ಹೇಳೋದು ಇಲ್ಲ ಏನು, ಆದರೂ ಒಂದು ಮೂರು ವಿಷಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಆಗಿದ್ದ ವ್ಯತ್ಯಾಸ ಏನಂದ್ರೆ, ಮಕ್ಕಳ ಪಾಲಕರು ತಮ್ಮ ಮಕ್ಕಳನ್ನ ಗಾಡಿ ಮೇಲೆ ಕೂರ್ಸ್ಕೊಂಡು ಒಯ್ ಒಯ್ದು ಸ್ಕೂಲಿಗೆ ಬಿಡ್ತಾರೆ. ನಾವು ಮನೆಗೆ ತಿರುಗಿ ತಿರುಗಿ ನಮ್ಮ ಮಕ್ಕಳಿಗೆ ತಂದು ಶಾಲೆಗೆ ತಂದು ಸೇರಿಸ್ತಿದ್ದೆವು ನಾವು. ಇದು ಎರಡನೇದಾಗಿ, ಈಗಿನ ಮಕ್ಕಳು UKG, LKG ಓದ್ತಕ್ಕಂಥ ಮಕ್ಕಳು ಸುಮಾರು 5 ಕೆಜಿ ಭಾರ ಇರ್ತಕ್ಕಂಥ ಒಂದು ಬ್ಯಾಗನ್ನು ಹಾಕೊಂಡು ಹೋಗ್ತಾರೆ. ಅವಾಗ ಆಗ ಇದ್ದಿದ್ದಿಲ್ಲ ಅದು. ಒಂದು ಪಾಟಿ ಪಗಲ ಹಿಡ್ಕೊಂಡು ಬರ್ತಿದ್ರು, ಪೆನ್ಸಿಲ್ ತರ್ತಿದ್ರು, ನಾವೇ ಕೊಡ್ಬೇಕಾಗ್ತಿತ್ತು ಪೆನ್ಸಿಲ್. ಆ ರೀತಿ ನಾವು ಸೇವೆ ಸಲ್ಲಿಸಿದ್ವಿ ನಾವು. ಇನ್ನು ಸಾಮಾನ್ಯವಾಗಿ ಈಗೆಲ್ಲ ಶಿಕ್ಷಕರು ಏನು ತಪ್ಪು ತಿಳ್ಕೊಬಾರ್ದು, ಅದು ಡೈಲಿ ಹೋಗಿ ಬರ್ತಕ್ಕಂಥದ್ದು ಕೊಡಲ್ಲ. ನಾವು ಏನಿಲ್ಲ, ಅವಾಗ ಹೋಗ್ಲಿಕ್ಕೆ ಅನುಕೂಲ ಇದ್ದಿದ್ದಲ್ಲ. ಸ್ಥಾಯಿ ಅಲ್ಲೇ ಊರಲ್ಲಿ ಇದ್ಕಂಡೆ 15 ವರ್ಷ ಪೂರ್ಣ, 4 ವರ್ಷ ಈ ರೀತಿ ಅದೇ ಊರಲ್ಲಿ ಇದ್ದು ಆ ಊರಿನ ಜನರಲ್ಲೇ ನಾವು ಭಾಗಿಸಿ ಅವಳು ಕೂಡ ನಾವು ಕಲ್ತಿದ್ದು, ನಾವು ಸೇವೆಯನ್ನು ಸಲ್ಲಿಸಿವಿ ನಾವು. ಅದಕ್ಕೆ ಆ ಹೇಳ್ತಕ್ಕಂಥ ವ್ಯತ್ಯಾಸ ಭಾಳ ಅಂತ ಅದ್ರ ಬಗ್ಗೆ ಹೇಳಲ್ಲ. ಅದರ ವೃತ್ತಿ ಬಗ್ಗೆ ಮಾತ್ರ ನನಗೆ ಅಭಿಮಾನ ಅದ, ಅದ್ರ ಬಗ್ಗೆ ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ನಮ್ಮ ವೃತ್ತಿ ಏನಲ್ಲ, ನಾವು ಬರೀ ಶಾಲೆ ಅಂತ ಹೇಳಿದ್ರೆ ಒಂದು ನಾಲ್ಕು ಕಟ್ಟಡಗಳ ಒಂದು ಗೋಡೆಯ ಒಂದು ಕಟ್ಟಡ ಅಂತ ನಾವು ತಿಳ್ಕೊಳ್ಳಾರ್ದೆ, ಇದು ಒಂದು ವಿದ್ಯಾ ಮಂದಿರದ, ಇದು ವಿದ್ಯಾ ದೇವತೆ ಅವಳ, ಇದು ಅವಳ ಆಶೀರ್ವಾದದಿಂದೇ ಈ ವಿದ್ಯೆಗೆ ನಾವು ಕಾರ್ಯ ಮಾಡಲಿಕ್ಕೆ ಇಲ್ಲಿ ಬಂದೀವಿ ನಾವು. ಆ ಸರಸ್ವತಿ ಸೇವೆನೇ ನಾವು ಮಾಡಲಿಕ್ಕೆ ಒಂದು ಭಾವನೆ ಯಾವಾಗ ನಮ್ಮಲ್ಲಿ ದೃಢ ಆಗ್ತದ, ಅವಾಗ ನಾವು ಶಿಕ್ಷಕ ವೃತ್ತಿದ ಒಂದು ಮೆಟ್ಟ ನಾವು ಏರ್ತದೆ. ನಾವು ಇದು ನಿಸ್ಸಂಶಯವಾಗಿ ಬಂದಾಗ ಮಾತ್ರ ನಾವು ಆ ಶಿಕ್ಷಕರಾಗಲಿಕ್ಕೆ ಒಂದು ಅರ್ಹತೆ ನಮಗೆ ಬರ್ತದ ಅಂತ ನಾನು ಕೈ ಎತ್ತಿ ಹೇಳ್ಬೋದು. ನಾವು ಎರಡನೇ ವಿಷಯ, ವೃತ್ತಿ ಬಹಳಷ್ಟು ಅವ ಬದುಕಿನಲ್ಲಿ. ಬರೀ ಶಿಕ್ಷಕ ವೃತ್ತಿ ಒಂದೇ ಅಲ್ಲ, ಬಹಳಷ್ಟು ವೃತ್ತಿಗಳವ. ಸಾಮಾನ್ಯವಾಗಿ ಆ ವೃತ್ತಿಗಳು ನಾವು ಹೋಲಿಸಿ ನೋಡಿದಾಗ ಏನು ಅನಿಸ್ತದ, ನನ್ನ ಅನುಭವ ಬಂದಂಥದ್ದು ಏನದ ಅಂತ ಒಂದು ವಿಷಯವನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ನಾನು ಸಾಮಾನ್ಯ ಹೆಚ್ಚಾಗಿ ನಾ ಸೇವೆ ಸಲ್ಲಿಸಿದ್ದು ಅಡದರ್ಜಾ ಶಾಲೆ. ಆ ಶಾಲೆ ಎಂಥದ್ದು ನೋಡಿ, ಆ ಸನ್ನಿವೇಶ ಅನೇಕ ಇಲಾಖೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಬೇರೆ ಬೇರೆ ವೃತ್ತಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸಂಗಡ ಸಿಗ್ತಿದ್ರು ನಮಗೆ. ಅವ್ರ ಸಂಗಡ ನಾವು ಭೇಟಿ ಆಗ್ತಿದ್ದೆವು. ಪಕ್ಕದಲ್ಲಿ SDO, sub secretary office, ಅದ್ರ ಬಗಲಾಗೆ ತಹಸೀಲ್ ಆಫೀಸು, ಅದ್ರ ಬಗಲಾಗೆ ಪುರ ಆಫೀಸು, ಪುರಸಭೆ, ಎಡಭಾಗಕ್ಕೆ ಸಬ್ ರಿಜಿಸ್ಟರ್ ಆಫೀಸು, ಹಿಂದ್ಗಡೆ PWD office, ಮುಂದೆ ಪೋಸ್ಟ್ ಆಫೀಸು, ಬೇರೆ ಬೇರೆ ವೃತ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಭಾಳ ಜನರು ಸಿಗ್ತಿದ್ರು. ಅದೆಲ್ಲ ಕಾರ್ಯವೈಖರಿ ನೋಡಿದಾಗ ನಮ್ಗೆ ಏನು ಅನಿಸ್ತು, ಬೇರೆ ಬೇರೆ ವೃತ್ತಿಯಲ್ಲಿ ಮನುಷ್ಯ ಏಳ್ತಕ್ಕಂಥ ಸಂಭವ ಅದ, ಬೀಳ್ತಕ್ಕಂಥ ಸಂಭವ ಅದ, ತನ್ನ ವ್ಯಕ್ತಿತ್ವವನ್ನು ಕಳ್ಕೊತಕ್ಕಂಥ ಚಾನ್ಸಸ್ ಭಾಳ ಇರ್ತಾವಲ್ಲಿ. ಆದ್ರೆ ನಮ್ಮ ಶಿಕ್ಷಕ ವೃತ್ತಿದಾಗ ಏನಿಲ್ಲ ಅಂತಂದ್ರೆ ಒಂದೇ ಒಂದು ದಾರಿ, ಅದು ಭದ್ರವಾಗಿ ನಿಲ್ಲಿಸ್ತಕ್ಕಂಥ ದಾರಿ ಅದು. ನಾವು ಎಲ್ಲಿ ಎಡವಲ್ಲ, ಯಾವುದರಲ್ಲೂ ಆಮಿಷ ಒಳಗಾಗಲ್ಲ. ತನ್ನ ವೃತ್ತಿಯನ್ನು ನಿರ್ಧಾರದಿಂದ ತನ್ನ ಸ್ಥಳದ ಮೇಲೆ ತಾನು ನಿಲ್ತಕ್ಕಂಥ ಒಂದು ಸಾಮರ್ಥ್ಯ ಬರ್ತದೆ. ಅಷ್ಟೇ ಅಲ್ಲ, ಈ ಶಿಕ್ಷಕ ವೃತ್ತಿ ನಮ್ಮ ವ್ಯಕ್ತಿತ್ವವನ್ನು ನಾವು ಚಾರಿತ್ರ್ಯ ನಿರ್ಮಾಣ ಮಾಡಿದಾಗ ಈ ಶಿಕ್ಷಕ ವೃತ್ತಿ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಇನ್ನೂ ಒಂದಿಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಿಕ್ಷಕರು ಬರೇ ಮಕ್ಕಳಿಗೆ ಕಲಿಸ್ತಾರ ಅಂತ ನಾವು ತಿಳ್ಕೊಂಡ್ರೆ ತಪ್ಪಲ್ಲ. ಆ ರೀತಿ ಇಲ್ಲ, ಸೀಮಿತ ಇಲ್ಲ ಅಂತ. ಬರೇ ಕಲಿಸ್ತಾರಪ್ಪ ಶಿಕ್ಷಕರು, ಭಾಳ ಕಲಿತೀವಿ, 10 ಪಟ್ಟು ನಾವು ಕಲಿತೀವಿ. ನಾವು ಇದನ್ನು ಎಲ್ಲರೂ ಮನಗಾಣಬೇಕು. ನಾವು ಮೊದಲು ಕಲಿತೀವಿ, ಆಮೇಲೆ ಅವ್ರಿಗೆ ಕಲಿಸ್ತೀವಿ. ಒಂದು ಉದಾಹರಣೆ ಹೇಳ್ತೀವಿ, ಹ್ಯಾಂಗೆ ಕಲಿತೀವಿ, ಏನು ಕಲಿತೀವಿ. ಒಂದು ಊರಿನಲ್ಲಿ ಒಬ್ಬರು ಗುರುಗಳು ಬಂದಿದ್ರು. ಅವ್ರು ಸಾಮಾನ್ಯವಾಗಿ ಗುರುಗಳು ಬಂದಾಗ ಅವ್ರು ಏನೋ ಒಂದು ತಾಸು ಎಲ್ಲರಿಗೆ ಅಲ್ಲಿ ಇರ್ತಕ್ಕಂಥವ್ರಿಗೆ ತಮ್ಮ ಅನುಭವ ಹೇಳ್ಕೊತ ಒಂದು ಅರ್ಧ ತಾಸು ಎಲ್ಲ ಪ್ರವಚನ ಮಾಡ್ತಿದ್ರು, ಹೇಳ್ತಿದ್ರು. ಅಲ್ಲೆಲ್ಲ ಪ್ರವಚನ ಕೇಳಿ ಅಲ್ಲಿ ಜನರು ಸಂತೋಷಪಟ್ಟು.
ಕೊಟ್ಟು ಕೇವಲ ಒಂದೇ ಒಂದು ನಿಮಿಷದಲ್ಲಿ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸುತ್ತೇನೆ. ನಾನು ಪ್ರಾಥಮಿಕ ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ನಮ್ಮ ಇಡೀ ಕುಟುಂಬ ಅನಕ್ಷರಸ್ಥ ಒಂದು ಕುಟುಂಬ ಆಗಿತ್ತು, ಕೃಷಿ ಕುಟುಂಬ ಆಗಿತ್ತು. ಆದರೆ ನಾನು 1973-74ರಲ್ಲಿ ಓದ್ತಿರ್ತಕ್ಕಂಥ ಸಂದರ್ಭದಲ್ಲಿ, 4ನೇ ತರಗತಿಯಲ್ಲಿ ಓದ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗುರುಗಳಾದಂಥ ಸುಧಾಕರ್ ಸರ್ ಅವರು ಬಂದರು. ಬಂದ ಕೂಡಲೇ ನನ್ನ ಹಣೆಬರನೇ ಬದಲಾವಣೆ ಆಯಿತು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ನಮ್ಗೆ ಎಂಥ ಮಾರ್ಗದರ್ಶನ ಸಿಕ್ಕಿತು ಅಂದ್ರೆ, ನಾವು 4ನೇ ತರಗತಿಯಿಂದ 7ನೇ ತರಗತಿಗೆ ಹೋಗುವಷ್ಟರಲ್ಲಿ 4 ವರ್ಷದಲ್ಲಿ ನಮ್ಮ ಹೈಸ್ಕೂಲ್ ಶಿಕ್ಷಕರ ಒಂದು ಕಲಿಕೆಯಲ್ಲಿ ಪ್ರೌಢಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಶಿಕ್ಷಕರ ಮಕ್ಕಳಿಗೆ ನಾನು ಪ್ರತಿಸ್ಪರ್ಧಿಯಾಗುವಷ್ಟು ಉನ್ನತ ಒಂದು ಮಟ್ಟಕ್ಕೆ ನಾನು ಬೆಳೆದಿದ್ದೆ. ಯಾಕಂದ್ರೆ ಗಣಿತ ಮತ್ತು ವಿಜ್ಞಾನದಲ್ಲಿ ಅಂತಹ ಒಂದು ಬೋಧನೆಯನ್ನು ನಮ್ಮ ಗುರುಗಳು ನನಗೆ ಕೊಟ್ಟಿದ್ದಾರೆ. ಆ ಒಂದು ಕಾರಣದಿಂದಾಗಿಯೇ ಸರ್ ಅವರು ಹೇಳಿದಂತೆ ಪ್ರಾಥಮಿಕ ಶಾಲಾ ಒಂದು ಬುನಾದಿ ಇದ್ದಂತೆ. ಆ ಬುನಾದಿಯನ್ನ, ಭದ್ರ ಬುನಾದಿ, ಬರೀ ಬುನಾದಿ ಅಲ್ಲ, ಭದ್ರ ಬುನಾದಿಯನ್ನ ನಮ್ಮ ಶಿಕ್ಷಕರ ಜೊತೆಗೆ ಇನ್ನೂ ಕೆಲವು ಶಿಕ್ಷಕರು ಇದ್ದರು, ಗುರುಗಳಿದ್ದರು, ಅವರು ಕೂಡ ನಮಗೆ ಒಳ್ಳೆ ಮಾರ್ಗದರ್ಶನ ನೀಡಿದ್ದಾರೆ. ನನ್ನ ಒಂದು ಜೀವನದಲ್ಲಿ ಬಹಳಷ್ಟು ನೆಮ್ಮದಿಯನ್ನು ನಾನು ಕಂಡುಕೊಂಡಿದ್ದೇನೆ. ನಾನು 100ಕ್ಕೆ 100 ಉತ್ತಮವಾದ ಸೇವೆಯನ್ನು ಮಾಡಿದ್ದೇನೆ, 100ಕ್ಕೆ 100% ಉತ್ತಮ ಸೇವೆ ಮಾಡಿದ್ದೇನೆ ಅನ್ನೋದಕ್ಕಿಂತಲೂ 70-80% ಆದರೂ ನಾನು ಆತ್ಮ ತೃಪ್ತಿಯನ್ನು ಹೊಂದಿ ಸೇವೆಯನ್ನು ಮಾಡಿದ್ದೇನೆ ಅಂತ ಹೇಳಿ ನಾನು ಹೇಳಕ್ಕೆ.